ಮೊದಲನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಕಣ್ಣನ್ನು ಮಿಟುಕಿಸುತ್ತಾನೆ? ಎ ಹನ್ನೆರಡು ಬಾರಿ, ಬಿ ಹದಿಮೂರು ಬಾರಿ, ಸಿ ಹದಿನಾಲ್ಕು ಬಾರಿ, ಡಿ ಹದಿನೈದು ಬಾರಿ. ಉತ್ತರ ಡಿ ಹದಿನೈದು ಬಾರಿ. ಎರಡನೇ ಪ್ರಶ್ನೆ, ಹೃದಯ ಆರೋಗ್ಯವಾಗಿರಲು ಯಾವ ಹಣ್ಣು ತಿನ್ನಬೇಕು? ಎ ಬಾಳೆಹಣ್ಣು, ಬಿ ಪಪ್ಪಾಯಿ ಹಣ್ಣು, ಸಿ ಕಲ್ಲಂಗಡಿ ಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಮೂರನೇ ಪ್ರಶ್ನೆ, ಯಾವ ಸಮಯದಲ್ಲಿ ಬರುವ ಹೃದಯಾಘಾತವು ಅತ್ಯಂತ ಅಪಾಯಕಾರಿಯಾಗಿದೆ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿ. ಉತ್ತರ ಎ ಬೆಳಿಗ್ಗೆ. ನಾಲ್ಕನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಹುಟ್ಟಿನಿಂದ ಸಾಯುವವರೆಗೆ ಬೆಳೆಯುವ ಅಂಗ ಯಾವುದು? ಎ ಕಿವಿಗಳು, ಬಿ ಕೈ, ಸಿ ಮೆದುಳು, ಡಿ ಕಣ್ಣು. ಉತ್ತರ ಎ ಕಿವಿ. ಐದನೇ ಪ್ರಶ್ನೆ, ಯಾವ ಪಕ್ಷಿಗೆ ಮನುಷ್ಯನನ್ನು ಸಾಯುವವರೆಗೆ ನೆನಪಿಟ್ಟುಕೊಳ್ಳುವ ಶಕ್ತಿ ಇರುತ್ತದೆ? ಎ ಕಾಗೆ, ಬಿ ಪಾರಿವಾಳ, ಸಿ ಕೊಕ್ಕರೆಗಳು, ಡಿ ಹದ್ದುಗಳು. ಉತ್ತರ ಎ ಕಾಗೆ. ಆರನೇ ಪ್ರಶ್ನೆ, ಹೃದಯ ಕಾಯಿಲೆಗಳು ಇರುವವರು ಯಾವ ಹಣ್ಣು ತಿನ್ನಬಾರದು? ಎ ಬಾಳೆಹಣ್ಣು, ಬಿ ಪಪ್ಪಾಯಿ ಹಣ್ಣು, ಸಿ ಸೇಬು, ಡಿ ಪೇರಳೆ ಹಣ್ಣು. ಉತ್ತರ ಬಿ ಪಪ್ಪಾಯಿ ಹಣ್ಣು. ಏಳನೇ ಪ್ರಶ್ನೆ, ರಾಮಾಯಣದ ರಾಮ ಸೇತುವೆಯ ಉದ್ದ ಎಷ್ಟು? ಎ ನಲವತ್ತೆಂಟು ಕಿಲೋಮೀಟರ್, ಬಿ ನೂರು ಕಿಲೋಮೀಟರ್, ಸಿ ಎಂಬತ್ತು ಕಿಲೋಮೀಟರ್, ಡಿ ಮುನ್ನೂರು ಕಿಲೋಮೀಟರ್. ಉತ್ತರ ಎ ನಲವತ್ತೆಂಟು ಕಿಲೋಮೀಟರ್. ಎಂಟನೇ ಪ್ರಶ್ನೆ, ಚಂದ್ರನ ಬೆಳಕು ಭೂಮಿಯನ್ನು ಎಷ್ಟು ಸಮಯದಲ್ಲಿ ತಲುಪುತ್ತದೆ? ಎ ಒಂದು ಪಾಯಿಂಟ್ ಮೂರು ಸೆಕೆಂಡ್ಗಳು, ಬಿ ಹದಿಮೂರು ಸೆಕೆಂಡ್ಗಳು, ಸಿ ಒಂದು ಪಾಯಿಂಟ್ ಮೂರು ನಿಮಿಷಗಳು, ಡಿ ಹದಿಮೂರು ನಿಮಿಷಗಳು. ಉತ್ತರ ಎ ಒಂದು ಪಾಯಿಂಟ್ ಮೂರು ಸೆಕೆಂಡ್ಗಳು. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು ಇತರ ಪ್ರಾಣಿಗಳಿಂದ ಹಾಲನ್ನು ಕುಡಿಯುತ್ತದೆ? ಎ ಆನೆ, ಬಿ ಕುದುರೆ, ಸಿ ಮೊಲ, ಡಿ ಹಸು. ಉತ್ತರ ಡಿ ಹಸು. ಹತ್ತನೇ ಪ್ರಶ್ನೆ, ಕಾಗದವನ್ನು ಎಷ್ಟು ಬಾರಿ ಅರ್ಧಕ್ಕೆ ಮಡಚಬಹುದು? ಎ ಐದು ಬಾರಿ, ಬಿ ಏಳು ಬಾರಿ, ಸಿ ನಾಲ್ಕು ಬಾರಿ, ಡಿ ಎಂಟು ಬಾರಿ.
ಉತ್ತರ ಬಿ ಏಳು ಬಾರಿ. ಹನ್ನೊಂದನೇ ಪ್ರಶ್ನೆ, ಬೆಳಗಿನ ತಿಂಡಿ ಯಾವ ಸಮಯದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು? ಎ ಆರರಿಂದ ಏಳು, ಬಿ ಏಳರಿಂದ ಎಂಟು, ಸಿ ಎಂಟರಿಂದ ಒಂಬತ್ತು, ಡಿ ಒಂಬತ್ತರಿಂದ ಹತ್ತು. ಉತ್ತರ ಬಿ ಏಳರಿಂದ ಎಂಟು. ಹನ್ನೆರಡನೇ ಪ್ರಶ್ನೆ, ನಿಂತಲ್ಲಿಯೇ ಮಲಗುವ ಜೀವಿ ಯಾವುದು? ಎ ಒಂಟೆ, ಬಿ ಕುದುರೆ, ಸಿ ಜಿರಾಫೆ, ಡಿ ನರಿ. ಉತ್ತರ ಬಿ ಕುದುರೆ. ಹದಿಮೂರನೇ ಪ್ರಶ್ನೆ, ವರ್ಷದ ಅತಿ ಉದ್ದದ ದಿನ ಯಾವುದು? ಎ ಇಪ್ಪತ್ತೊಂದು ಜೂನ್, ಬಿ ಇಪ್ಪತ್ತೈದು ಜೂನ್, ಸಿ ಎರಡು ಜೂನ್, ಡಿ ಐದು ಜೂನ್. ಉತ್ತರ ಎ ಇಪ್ಪತ್ತೊಂದು ಜೂನ್. ಹದಿನಾಲ್ಕನೇ ಪ್ರಶ್ನೆ, ಟೊಮೆಟೊ ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಯಾವುದು ವೇಗವಾಗಿ ಬೆಳೆಯುತ್ತದೆ? ಎ ವೀರ್ಯ ಹೆಚ್ಚುತ್ತದೆ, ಬಿ ಜೀರ್ಣಶಕ್ತಿ ಹೆಚ್ಚುತ್ತದೆ, ಸಿ ರಕ್ತದೊತ್ತಡ ಕಡಿಮೆ ಮಾಡುತ್ತದೆ, ಡಿ ಕ್ಯಾನ್ಸರ್ ಕಡಿಮೆ. ಉತ್ತರ ಮೇಲಿನ ಎಲ್ಲವೂ. ಹದಿನೈದನೇ ಪ್ರಶ್ನೆ, ಯಾವ ದೇಶದ ಅಧ್ಯಕ್ಷರಿಗೆ ಒಂದು ವರ್ಷದ ಅಧಿಕಾರಾವಧಿ ಇದೆ? A Switzerland, B France, C America, D Japan. ಉತ್ತರ ಎ ಸ್ವಿಟ್ಜರ್ಲ್ಯಾಂಡ್.
ಯಾವ ಹಣ್ಣು ನಿಮಗೆ ವೇಗವಾಗಿ ನಿದ್ದೆ ಬರುವಂತೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಸೌತೆಕಾಯಿ, ಸಿ ಕಿತ್ತಳೆ, ಡಿ ದ್ರಾಕ್ಷಿ. ಉತ್ತರ ಎ ಬಾಳೆಹಣ್ಣು. ನೀವು ಮಧ್ಯಾಹ್ನ ಮಲಗಿದರೆ ಏನಾಗುತ್ತದೆ? ಎ ಚಿಂತೆ ಹೆಚ್ಚಾಗುತ್ತದೆ, ಬಿ ಸೋಮಾರಿತನ ಹೆಚ್ಚುತ್ತದೆ, ಸಿ ಆರೋಗ್ಯ ವೃದ್ಧಿಯಾಗುತ್ತದೆ, ಡಿ ಬುದ್ಧಿಶಕ್ತಿ ಹೆಚ್ಚುತ್ತದೆ. ಉತ್ತರ ಬಿ ಸೋಮಾರಿತನ ಹೆಚ್ಚುತ್ತದೆ. ಹುಡುಗರಿಗಿಂತ ಹುಡುಗಿಯರು ಎಷ್ಟು ಬಾರಿ ಅಳುತ್ತಾರೆ? ಎ ಒಂದು ಬಾರಿ, ಬಿ ಎರಡು ಬಾರಿ, ಸಿ ಮೂರು ಬಾರಿ, ಡಿ ನಾಲ್ಕು ಬಾರಿ. ಉತ್ತರ ಡಿ ನಾಲ್ಕು ಬಾರಿ. ಮಾವಿನ ಹಣ್ಣಿನಲ್ಲಿ ಯಾವ ವಿಟಮಿನ್ ಅಧಿಕವಾಗಿದೆ? A vitamin C, B vitamin K, C vitamin B, D vitamin A. ಉತ್ತರ ಎ ವಿಟಮಿನ್ ಸಿ. ಯಾವ ಪ್ರಾಣಿಗಳು ಮನುಷ್ಯರಿಗಿಂತ ಉತ್ತಮ ಜ್ಞಾಪಕ ಶಕ್ತಿಯನ್ನು ಹೊಂದಿದೆ? ಎ ಡಾಲ್ಫಿನ್, ಬಿ ಬೆಕ್ಕು, ಸಿ ನಾಯಿ, ಡಿ ಮೀನು.
ಉತ್ತರ ಎ ಡಾಲ್ಫಿನ್. ಮಾಗಿದ ಪಪ್ಪಾಯಿ ತಿನ್ನುವುದು ಯಾವ ಕಾಯಿಲೆಗೆ ಒಳ್ಳೆಯದು? ಎ ಹೃದಯ ರೋಗ, ಬಿ ಮಧುಮೇಹ, C migraine, D asthma. ಉತ್ತರ ಬಿ ಮಧುಮೇಹ. ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಯಾವ ಆಹಾರ ಸಹಾಯ ಮಾಡುತ್ತದೆ? ಎ ವಾಲ್ನಟ್, ಬಿ ಒಣದ್ರಾಕ್ಷಿ, ಸಿ ಅರಶಿಣ, ಡಿ ಗೋಡಂಬಿ. ಉತ್ತರ ಡಿ ಗೋಡಂಬಿ. ಯಾವ ಬಣ್ಣವು ನಿಮಗೆ ನಿದ್ದೆ ಬರುವಂತೆ ಮಾಡುತ್ತದೆ? ಎ ಕೆಂಪು, ಬಿ ಕಪ್ಪು, ಸಿ ನೀಲಿ, ಡಿ ಹಳದಿ. ಉತ್ತರ ಎ ಕೆಂಪು. ಯಾವ ಪ್ರಾಣಿ ಚಾಕ್ಲೇಟ್ ತಿಂದರೆ ಸಾಯುತ್ತದೆ? ಎ ನಾಯಿ, ಬಿ ಆನೆಗಳು, ಸಿ ಕುದುರೆ, ಡಿ ಜಿಂಕೆ. ಉತ್ತರ ಎ ನಾಯಿ. ಮೂಲವ್ಯಾಧಿಗೆ ಯಾವ ತರಕಾರಿಗಳು ಒಳ್ಳೆಯದು? ಎ ಕೇಲ್, ಬಿ ಎಲೆಕೋಸು, ಸಿ ಪಾಲಕ್, D broccoli. ಉತ್ತರ ಮೇಲಿನ ಎಲ್ಲವೂ. ಬುದ್ಧಿವಂತ ಜನರಲ್ಲಿ ಯಾವ ಕಾಲು ಬೆರಳು ದೊಡ್ಡದಾಗಿರುತ್ತದೆ? ಎ ಹೆಬ್ಬೆರಳು, ಬಿ ತೋರು ಬೆರಳು, ಸಿ ಮಧ್ಯದ ಬೆರಳು, ಡಿ ಕಿರುಬೆರಳು. ಉತ್ತರ ಬಿ ತೋರು ಬೆರಳು. ಯಾವ ಹೂವು ಅತ್ಯಂತ ಸಿಹಿಯಾದ ಜೇನುತುಪ್ಪವನ್ನು ತಯಾರಿಸುತ್ತದೆ? ಎ ಕ್ಲೋವರ್, ಬಿ ಗುಲಾಬಿ, ಸಿ ಸೂರ್ಯಕಾಂತಿ, ಡಿ ಮಲ್ಲಿಗೆ. ಉತ್ತರ ಎ ಕ್ಲೋವರ್. ಹುಡುಗರು ತಮ್ಮ ರೋಗ ನಿರೋಧಕ ಶಕ್ತಿಯನ್ನು ಯಾರಿಂದ ಪಡೆಯುತ್ತಾರೆ? ಎ ತಂದೆಯಿಂದ, ಬಿ ತಾಯಿಯಿಂದ, ಸಿ ಪರಿಸರದಿಂದ, ಡಿ ಸಹೋದರನಿಂದ. ಉತ್ತರ ಬಿ ತಾಯಿಯಿಂದ. ಜಗತ್ತಿನಲ್ಲಿ ಯಾವ ದೇಶವು ಹೆಚ್ಚು ಆಟಿಕೆಗಳನ್ನು ಉತ್ಪಾದಿಸುತ್ತದೆ? A Japan, B China, C Russia, D Bharat. ಉತ್ತರ ಬಿ ಚೀನಾ. ತಣ್ಣನೆಯ ಅನ್ನವನ್ನು ಬಿಸಿ ಮಾಡುವುದರಿಂದ ಯಾವ ರೋಗಗಳು ಬರುತ್ತವೆ? ಎ ಕ್ಯಾನ್ಸರ್, ಬಿ ಅತಿಸಾರ, ಸಿ ಕೀಲ್ನೋವು, ಡಿ ಮಧುಮೇಹ.
ಉತ್ತರ ಬಿ ಅತಿಸಾರ. ಯಾವ ಹಣ್ಣು ಜನರ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಕಲ್ಲಂಗಡಿ, ಡಿ ನಿಂಬೆ. ಉತ್ತರ ಎ ಬಾಳೆಹಣ್ಣು.